ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ಹೊಸ ಒಂದು ಯೋಜನೆಯನ್ನ ಬಿಡುಗಡೆ ಮಾಡಿದ್ದಾರೆ. ಈ ಯೋಜನೆ ಅಡಿಯಲ್ಲಿ ರೇಷನ್ ಕಾರ್ಡ್ ಇರುವಂತಹ ಪ್ರತಿಯೊಬ್ಬರಿಗೂ ಕೂಡ 46 ವಸ್ತುಗಳು ಸಿಗುವಂತಹ ಒಂದು ಹೊಸ ಯೋಜನೆ. ನೀವು ಅಕ್ಕಿಯನ್ನ ತಗೊಳಕ್ ಹೋದಾಗ ನಿಮ್ಗೆ ಈ ವಸ್ತುಗಳನ್ನ ಕೊಡ್ತಾರೆ ಅಂತಾನೆ ಹೇಳ್ಬೋದು. ಏನೇನ್ ವಸ್ತುಗಳನ್ನ ನಿಮ್ಗೆ ಉಪಯೋಗ ಆಗೋದಕ್ಕೆ ಸರ್ಕಾರದ ಕಡೆಯಿಂದ ಕೊಡ್ಲಿಕ್ಕೆ ತೀರ್ಮಾನವನ್ನ ಮಾಡಿದ್ದಾರೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಈ ಯೋಜನೆ ಅಡಿಯಲ್ಲಿ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ಎರಡೂ ಕೂಡ ಸೇರ್ಬಿಟ್ಟು ಮಾಡಿರುವಂತಹ ಒಂದು ಒಳ್ಳೆಯ ಯೋಜನೆ ಅಂತಾನೆ ಹೇಳ್ಬೋದು. ಈ ಯೋಜನೆ ಅಡಿಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ನೀವು ನೋಡ್ಬೋದು, ಹಿಂದಿನ ದಿನಗಳಲ್ಲಿ ರೇಷನ್ ಅನ್ನ ತರಕ್ ಹೋದಾಗ ಸಕ್ಕರೆಯನ್ನ ಕೊಡ್ತಾ ಇದ್ರು, ಬೇಳೆಯನ್ನ ಕೊಡ್ತಾ ಇದ್ರು, ಹಾಗೇನೆ ಹಾಲಿನ ಪೌಡರ್, ಈ ತರ ಒಂದು ಸಾಮಗ್ರಿಗಳನ್ನ ಕೊಡ್ತಾ ಇದ್ರು ಅಂತಾನೆ ಹೇಳ್ಬೋದು. ಅದೇ ರೀತಿಯಾಗಿರುವಂತಹ ಹೊಸ ಯೋಜನೆಗಳನ್ನ ಜಾರಿಗೆ ತಂದಿದ್ದಾರೆ. ಈ ಯೋಜನೆ ಅಡಿಯಲ್ಲಿ ರೇಷನ್ ಕಾರ್ಡ್ ಇರುವಂತಹ ಪ್ರತಿಯೊಬ್ಬರಿಗೂ ಕೂಡ APL ration card ಇರ್ಬೋದು, BPL ration card ಇರ್ಬೋದು, ಅಂತ್ಯೋದಯ ರೇಷನ್ ಕಾರ್ಡ್ ಇರ್ಬೋದು, ನಿಮ್ಮೆಲ್ಲರಿಗೂ ಕೂಡ 46 ವಸ್ತುಗಳು ಸಿಗತ್ತೆ ಅಂತಾನೆ ಹೇಳ್ಬೋದು. ಏನೇನ್ ಸಿಗತ್ತೆ, ಹೇಗೆ ನೀವು ಅರ್ಜಿಯನ್ನ ಹಾಕಿ ಈ ವಸ್ತುಗಳನ್ನ ಪಡ್ಕೊಳ್ಬೋದು, ಎಲ್ಲಿ ಹೋಗಿ ಅರ್ಜಿಯನ್ನ ಹಾಕ್ಬೇಕಾ ಅಥವಾ ಹೇಗೆ ನಿಮ್ಗೆ ಈ ವಸ್ತುಗಳನ್ನ ಕಲೆಕ್ಟ್ ಮಾಡ್ಕೋಬೇಕು ಅನ್ನೋದನ್ನ ಪ್ರತಿ ಒಂದು ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಈ ಯೋಜನೆ ಅಡಿಯಲ್ಲಿ ಜೂನ್ 5ನೇ ತಾರೀಕಿಂದನೇ 46 ವಸ್ತುಗಳನ್ನ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ವಿಡಿಯೋನ ಕೊನೆಯವರೆಗೂ ನೋಡಿ, ಯಾವ್ಯಾವ ವಸ್ತುಗಳನ್ನ ಕೊಡ್ತಾರೆ ಅನ್ನೋದು ಕೂಡ ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ಪ್ರತಿ ಸರಿ ಹೇಳುವಾಗೆ ಲತಾ ನವೀನ್ ಕನ್ನಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಹಾಗೆ ವಿಡಿಯೋನ ದಯವಿಟ್ಟು ಸಾಧ್ಯವಾದಷ್ಟು ಮಟ್ಟಿಗೆ ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಕೂಡ. ಸ್ನೇಹಿತರೆ, ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಸ್ನೇಹಿತರೆ, ಇದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಕೂಡ ತೀರ್ಮಾನವನ್ನ ತೆಗೆದುಕೊಂಡು ಮಾಡಿರುವಂತಹ ಒಂದು ಹೊಸ ಯೋಜನೆ ಅಂತಾನೆ ಹೇಳ್ಬೋದು. ಈ ಯೋಜನೆ ಅಡಿಯಲ್ಲಿ 46 ವಸ್ತುಗಳು ರೇಷನ್ ಕಾರ್ಡ್ ಇರುವಂತವ್ರಿಗೆ ಸಿಗತ್ತೆ. ಇಲ್ಲಿ APL ration card ಅವರಿಗೆ, BPL ration card, Antyodaya ಅಂತ ಎಲ್ಲ ಯಾವ್ಯಾವ ರೇಷನ್ ಕಾರ್ಡ್ ನಿಮ್ಮ ಹತ್ರ ಇರುತ್ತೆ ಎಲ್ಲರಿಗೂ ಕೂಡ ಈ ವಸ್ತುಗಳು ನಿಮಗೆ ಸಿಗತ್ತೆ ಅಂತಾನೆ ಹೇಳ್ಬೋದು. ಜೂನ್ 5ನೇ ತಾರೀಕಿಂದ ಇದು ಜಾರಿಗೆ ಬರುತ್ತೆ. ಇವತ್ತು 1ನೇ ತಾರೀಕು, ಇನ್ನೇನು ಕೇವಲ ನೀವು ಇನ್ನೊಂದು 3-4 ಡೇಸ್ ಅಲ್ಲಿ ನಿಮ್ಗೆ ಜಾರಿಗೆ ಬರುತ್ತೆ ಅಂತಾನೆ ಹೇಳ್ಬೋದು. ಈಗ ಇನ್ನೇನು ಎಲೆಕ್ಷನ್ ಕೂಡ ರಿಸಲ್ಟು ಇನ್ನೊಂದು 2 ಡೇಸ್ ಅಲ್ಲಿ ನಿಮ್ಗೆ ರಿಸಲ್ಟ್ ಕೂಡ ಅನೌನ್ಸ್ಮೆಂಟ್ ಆಗುತ್ತೆ. ತದನಂತರ ನಿಮ್ಗೆ ಜಾರಿಗೆ ಬರುತ್ತೆ. ಇಲ್ಲಿ ಕಾಂಗ್ರೆಸ್ ಸರ್ಕಾರ ಬರ್ಬೋದು ಅಥವಾ ಬಿಜೆಪಿ ಸರ್ಕಾರ ಬರ್ಬೋದು, ಬಟ್ ಈ ಯೋಜನೆ ಏನಿರುತ್ತೆ 46 ವಸ್ತುಗಳನ್ನ ಕೊಡುವಂಥದ್ದು, ಇದು ಜಾರಿಯಲ್ಲೇ ಇರತ್ತೆ. ಹಿಂದೆ ಎಲ್ಲ ನಿಮ್ಗೆ ನೋಡ್ಬೋದು, ರೇಷನ್ ತಗೊಳಕ್ ಹೋದಾಗ ತುಂಬಾನೇ ಪ್ರಾಫಿಟ್ ಗಳನ್ನ ಸಿಗ್ತಾ ಇತ್ತು ಅಂತಾನೆ ಹೇಳ್ಬೋದು. ಸಕ್ಕರೆ ಇರ್ಬೋದು, ಬಟ್ಟೆ ತೊಳೆ ಸೋಪು ಅಂತ ಇರ್ಬೋದು, ಅಥವಾ ಬೆಲ್ಲ ಇರ್ಬೋದು, ಹೆಸರು ಕಾಳುಗಳಿರ್ಬೋದು, ಈ ತರ ಐಟಮ್ಗಳನ್ನ ಕೊಡ್ತಾ ಇದ್ರು. ಬಟ್ ಅದನ್ನ ಮಧ್ಯದಲ್ಲಿ ಸ್ಟಾಪ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಅದನ್ನ ಈಗ ಕಂಟಿನ್ಯೂ ಮಾಡಕ್ಕೆ ಅಂದ್ರೆ ಜನರಿಗೆ ಸ್ವಲ್ಪ ಮಟ್ಟಿಗೆ ಸಹಾಯ ಆಗಲಿ ಅಂತ ಹೇಳಿ ಅದನ್ನ ಮತ್ತೆ ಓಪನ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇದರಿಂದ ಜನರುಗಳಿಗೆ ಸ್ವಲ್ಪ ಮಟ್ಟಿಗೆ ಸಹಾಯ ಆಗುತ್ತೆ. ಸೊ ಅವರ ದಿನನಿತ್ಯದ ವಸ್ತುಗಳನ್ನು ಉಪಯೋಗಿಸ್ಲಿಕ್ಕೂ ಕೂಡ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಈ ಯೋಜನೆ ಅಡಿಯಲ್ಲಿ ಮೊದಲನೇದಾಗಿ ಏನೇನು ವಸ್ತುಗಳು ಸಿಗ್ತಾ ಹೋಗುತ್ತೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಫಸ್ಟ್ ನೀವು ನೋಡ್ಬೋದು, ಬಾಚಣಿಗೆ ಸಿಗತ್ತೆ, ಹಾಗೇನೆ ಬಟ್ಟೆ ಒಗೆಯುವ ಪುಡಿ ಸಿಗತ್ತೆ, ಅಂದ್ರೆ ಸೋಪಿನ ಪುಡಿ, ಟೂತ್ ಬ್ರಷ್ ಸಿಗತ್ತೆ, ಹಾಗೇನೆ ನೀವು ಪೇಸ್ಟ್ ಸಿಗತ್ತೆ, ಹಾಗೇನೆ 5 kg gas cylinder ಕೂಡ ಸಿಗತ್ತೆ, ಹಾಗೆ ಸೊಳ್ಳೆ ಪರದೆ ಸಿಗತ್ತೆ, ಹಾಗೆ ಪಾತ್ರೆ ತೊಳೆಯುವ ಸೋಪು, ಹಾಗೆ ಬಾರ್ ಅಂತ ಏನ್ ಹೇಳ್ತೀವಿ ಅದು ಕೂಡ ಸಿಗತ್ತೆ, ಹಾಗೆ ಜ್ಯೋತಿ ಅಂದ್ರೆ ಲೈಟ್ಗಳೇನಿರುತ್ತೆ ಲೈಟ್ಗಳು ಕೂಡ ಸಿಗತ್ತೆ, ವಿದ್ಯುತ್ ಉಪಕರಣಗಳು, ಜೊತೆಗೆ ಗಡಿಯಾರಗಳು, ಹಾಗೇನೆ ಇಲ್ಲಿ ಪಂದ್ಯಗಳನ್ನು ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಸೊ ನಿಮ್ಗೆ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ ಏನಂತ. ಹಾಗೆ ಲಾಕ್ ಅಂದ್ರೆ ಗಡಿಯಾರ, ಛತ್ರಿ, ಬ್ರೂಮ್, ಹಾಗೇನೆ ಮ್ಯಾಪ್ ಅಂದ್ರೆ ನೆಲವರ್ಸುವ ಏನಿರುತ್ತೆ ಅದು, ಹಾಗೇನೆ ಹ್ಯಾಂಗರ್ಗಳು, ಹಾಗೆ ರೈಸ್ ಕೋಟ್, ಈಗ ನೋಡ್ಬೋದು ಮಳೆ ಬಂದಾಗ ಹಾಕೊಂತೀವಲ್ಲ ಅದು, ಶೂಗಳು, ನೈಲಾನ್ ಪ್ಲಾಸ್ಟಿಕ್ ಹಗ್ಗ, ಹಾಗೆ ನೀರಿನ ಪೈಪ್ಗಳು, ಖನಿಜಯುಕ್ತ ನೀರು, ಹಾಗೆ ಕೈ ತೊಳೆಯುವಿಕೆ, ಪ್ಲಾಸ್ಟಿಕ್ ಬಾತ್ರೂಮ್ ಕ್ಲೀನರ್, ಹಾರ್ಪಿಕ್ ಅಂತ ನಾವೇನ್ ಹೇಳ್ತೀವಿ ಅದು ಕೂಡ ಸಿಗತ್ತೆ. ಹಾಗೆ ಶೇವಿಂಗ್ ಕ್ರೀಮು, ಮಗುವಿನ ಆರೈಕೆ ಉತ್ಪನ್ನಗಳು, ಈಗ ಮಗು ಹುಟ್ಟಿದಾಗ ಪೌಡರ್ ಆಗಿರ್ಬೋದು, ಕ್ರೀಮ್ಗಳನ್ನ ಕೊಡುವಂತದ್ದು, ಜೊತೆಗೆ ಸಾಬೂನುಗಳು ಅಂದ್ರೆ ಸೋಪ್ಗಳನ್ನ ಕೊಡುವಂತದ್ದು, ಒರೆಸುವ ಬಟ್ಟೆಗಳು ಅಂದ್ರೆ ಟವಲ್ಗಳನ್ನ ಕೊಡುವಂತದ್ದು, ಹಾಗೆ ಮಸಾಜ್ ಎಣ್ಣೆಗಳು, ಹಾಗೇನೆ ಸ್ಯಾನಿಟರಿ ನ್ಯಾಪ್ಕಿನ್ಗಳು. ಇದು ತುಂಬಾನೇ ಮುಖ್ಯ ಹೆಣ್ಮಕ್ಳಿಗೆ ಕೊಡೋದ್ರಿಂದ. ತುಂಬಾ ಜನ ಇದು ತುಂಬಾನೇ ಒಳ್ಳೆಯ ಕೆಲಸ ಸರ್ಕಾರ ಮಾಡಿರುವಂತದ್ದು, ಸ್ಯಾನಿಟರಿ ಪ್ಯಾಡ್ಗಳನ್ನ ಕೊಡುವಂತದ್ದು. ಈಗಾಗಲೇ ನೀವು ನೋಡ್ಬೋದು ತುಂಬಾ ಕಡೆ ಈಗ ಸ್ಕೂಲ್ಗಳಲ್ಲೂ ಕೂಡ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಇದನ್ನ ಕೊಡುವಂತ ವ್ಯವಸ್ಥೆ ಗೌರ್ಮೆಂಟ್ ಕಡೆಯಿಂದನೇ ಮಾಡ್ತಾ ಇದೆ. ಯಾಕಂದ್ರೆ ತುಂಬಾ ಜನ ಬಡವರಿಗೆ ಈ ನ್ಯಾಪ್ಕಿನ್ಗಳನ್ನ ತಗೊಂಡ್ಲಿಕ್ಕೆ ಕಷ್ಟ ಆಗತ್ತೆ ಅನ್ನೋದು ಇರೋರು ಸೊ ಬಟ್ಟೆಯನ್ನ ಯೂಸ್ ಮಾಡ್ತಾ ಇರ್ತಾರೆ. ಆ ಒಂದು ಕಾರಣಕ್ಕೋಸ್ಕರ ಇಲ್ಲಿ ಏನಂತ ಅಂದ್ರೆ ಯಾರಿಗೂ ಕೂಡ ಹೆಣ್ಮಕ್ಳಿಗೆ ತೊಂದರೆಯನ್ನ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಸೊ ಸರ್ಕಾರದಿಂದ ನ್ಯಾಪ್ಕಿನ್ಗಳನ್ನು ಕೊಡುವಂತ ವ್ಯವಸ್ಥೆಗಳನ್ನ ಮಾಡ್ತಾ ಇದ್ದಾರೆ. ಇದರಿಂದ ತುಂಬಾ ಜನ ಹೆಣ್ಮಕ್ಳಿಗೆ ಅನುಕೂಲಕರ ಆಗತ್ತೆ ಅಂತಾನೆ ಹೇಳ್ಬೋದು. ಈಗಾಗಲೇ ಸ್ಕೂಲ್ ಕಡೆಯಿಂದ, ಅಂಗನವಾಡಿ ಕಡೆಗಳಿಂದ ಅದರಿಂದ ಕೊಡುವಂತ ವ್ಯವಸ್ಥೆಯನ್ನ ಕೂಡ ಮಾಡ್ತಾ ಇದ್ದಾರೆ, ಹಾಸ್ಪಿಟಲ್ಗಳ ಕಡೆಯಿಂದ ಫ್ರೀ ಆಗಿ. ಬಟ್ ಇದನ್ನ ರೇಷನ್ ಅಂಗಡಿಯಲ್ಲಿ ಕೊಡೋದ್ರಿಂದ ತುಂಬಾನೇ ಮನೆಯಲ್ಲಿರುವಂತಹ ಹೆಣ್ಮಕ್ಳಾಗಿರ್ಬೋದು ಅಥವಾ ತಾಯಂದಿರಾಗಿರ್ಬೋದು, ನಿಮ್ಮ ಅಕ್ಕ ತಂಗಿಯರಿಗೂ ಕೂಡ ತುಂಬಾನೇ ಅನುಕೂಲ ಆಗತ್ತೆ. ಸೊ ಇದರಿಂದ ಒಂದು ಒಳ್ಳೆಯ ಯೋಜನೆ ಅಂತಾನೆ ಹೇಳ್ಬೋದು. ಎಷ್ಟೋ ಜನಕ್ಕೆ ಈಗ ಜನರೇಷನ್ ಚೇಂಜ್ ಆದಂಗುನು ಸೊ ಹಿಂದಿನ ಕಾಲದಲ್ಲೇ ಇರ್ತಾರೆ. ಇದರಿಂದ ಹೆಣ್ಮಕ್ಳಿಗೆ ಸಾಕಷ್ಟು ತೊಂದರೆಗಳಾಗ್ತಾ ಇರತ್ತೆ. ಬಟ್ ಅದನ್ನ ಒಪ್ಕೊಳಕ್ಕೆ ಜನ ರೆಡಿ ಇರಲ್ಲ. ಜನ ರೆಡಿ ಇದ್ರು ಕೂಡ ಅವ್ರ ಹತ್ರ ತಗೊಂಡ್ಲಿಕ್ಕೆ ಕಡಿಮೆ ಖರ್ಚಿರೋದ್ರಿಂದ ಅವರಿಗೆ ಆಗ್ತಾ ಇರೋಲ್ಲ. ಇದರಿಂದ ಸರ್ಕಾರದ ಕಡೆಯಿಂದ ಸೊ ರೇಷನ್ ಅಂಗಡಿಯಲ್ಲಿ ಕೊಡುವಂತ ವ್ಯವಸ್ಥೆಯನ್ನ ಮಾಡಿದ್ರೆ ಅಥವಾ ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ಅಥವಾ ಸ್ಕೂಲ್ ಹೋಗೋರಿಗೆ ಕೊಡುವಂತ ಮಾಡಿದ್ರೆ ಸೊ ಜನರಿಗೂ ಬೇಗ ಉಪಯೋಗ ಆಗತ್ತೆ, ಹಾಗೇನೆ ಮಕ್ಕಳಿಗೂ ಕೂಡ ಸಿಗ್ಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಅಂತಾನೆ ಹೇಳ್ಬೋದು. ಇದೊಂದು ಒಳ್ಳೆಯ ಸ್ಕೀಮ್ ಅನ್ನ ಮಾಡಿದ್ದಾರೆ ಅಂತಾನೆ ನನ್ನ ಅಭಿಪ್ರಾಯ. ಸೊ ಪರ್ಸನಲಿ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ನೀವು ಹೇಳ್ಬೇಕು.
ನೆಕ್ಸ್ಟ್ ನೀವು ನೋಡ್ಬೋದು ಬಾಡಿ ಲೋಷನ್, ಏನ್ ನಾವು ನೋಡ್ಬೋದು ಲೋಷನ್ ಹಚ್ಕೊಂತೀವಿ, ಆ ಲೋಷನ್ ಅನ್ನ ಕೂಡ ಹೇಳಿದ್ದಾರೆ. ಸೊ ನೆಕ್ಸ್ಟ್ ಕಾಫಿ, ಹಾಲು ಮತ್ತು ಹಾಲಿನ ಪ್ಯಾಕೆಟ್ಗಳು, ಸೊ ಟೂತ್ ಪೇಸ್ಟ್ಗಳು, ಹಾಗೇನೆ ಬಿಸ್ಕತ್ಗಳು, ಬ್ರೆಡ್, ಹಾಗೆ ಒಣ ಹಣ್ಣುಗಳು. ಈಗ ಹಸಿ ಹಣ್ಣನ್ನು ಕೊಟ್ರೆ ಹಾಳಾಗ್ಬಿಡತ್ತೆ, ಅದಕ್ಕೆ ಒಣ ಡ್ರೈ ಫ್ರೂಟ್ಸ್ ಅಂತ ಏನ್ ಹೇಳ್ತೀವಿ ಡ್ರೈ ಫ್ರೂಟ್ಸ್ಗಳು, ಹಾಗೆ ಮಸಾಲೆಗಳು, ಹಾಗೆ ಈಗ ನೋಡ್ಬೋದು ಚಿಕನ್ ಮಸಾಲೆ, ಈ ತರ ಏನೇನ್ ಮಸಾಲೆಗಳು ಸಿಗತ್ತೋ ಅದೇ ತರ ಸ್ವಲ್ಪ ಮಟ್ಟಿಗೆ ಮಸಾಲಾ ಪುಡಿಗಳನ್ನ ಕೂಡ ಕೊಡ್ತೀವಿ ಅಂತ ಹೇಳಿದರೆ. ಟೀ ಪ್ಯಾಕ್ಗಳು, ಹಾಗೇನೆ ಶಾಂಪೂ, ಸಾಬೂನು, ಆಡಳಿತ ಸಾಮಗ್ರಿಗಳು ಅಂತ ಕೂಡ ಹೇಳಿದ್ದಾರೆ. ಹಾಗೇನೆ ಕ್ರೀಮ್ಗಳು, ಸೋಯಾಬೀನ್ ತುಂಬಾನೇ ಒಳ್ಳೇದು ಹೆಲ್ತಿಗೆ. ಸೊ ಮಕ್ಕಳು ಕೂಡ ತಿಂದ್ರೆ ತುಂಬಾ ಒಳ್ಳೇದು, ಹಾಗೇನೆ ದೊಡ್ಡವರು ತಿಂದ್ರು ಕೂಡ ತುಂಬಾನೇ ಒಳ್ಳೇದು. ತುಂಬಾನೇ ಈಗ ಕಾಲು ನೋವು, ಕೈ ನೋವು ಅಂತ ಏನಿದೆ, ಈ ಮೂಳೆಗಳ ನೋವಿಗೆ ತುಂಬಾನೇ ಸೋಯಾಬೀನ್ ತುಂಬಾನೇ ಇಂಪಾರ್ಟೆಂಟ್. ಹಾಗೆ ಸೋಯಾಬೀನ್ಗಳನ್ನು ಕೂಡ ಕೊಡ್ತಾರೆ. ಹಾಲಿನ ಎಲೆ ಅಂತ ಹೇಳಿದ್ದಾರೆ. ಸೊ ಇದು ಏನು ಅನ್ನೋದು ನನ್ಗೆ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ, ಗೊತ್ತಿದ್ರೆ ನಿಮ್ಗೆ ಕಮೆಂಟ್ ಮಾಡಿ. ಹಾಗೇನೆ ಕನ್ನಡಿ, ಸಿಹಿ ತಿಂಡಿಗಳು, ಹಾಗೆ ಪ್ಯಾಕ್ ಮಾಡಿದ ಹಾಲಿನ ಪುಡಿ, ಹಾಲು ಪೌಡರ್ ನಿಮ್ಗೆ ಈಗ ನೋಡ್ಬೋದು ನೀವು ಸ್ಕೂಲ್ಗಳಲ್ಲೂ ಕೂಡ ಕೊಡ್ತಾ ಇರ್ತಾರೆ, ಹಾಗೆ ಅಂಗನವಾಡಿ ಕೇಂದ್ರಗಳಲ್ಲೂ ಕೂಡ ಕೊಡ್ತಾರೆ. ಅದೇ ರೀತಿ ಹಾಲಿನ ಪೌಡರ್ಗಳನ್ನು ಕೂಡ ಕೊಡ್ತಾರೆ. ಮಗುವಿನ ಬಟ್ಟೆಗಳು ಅಂದ್ರೆ ಆಗ ಚಿಕ್ಕ ಮಗುವಿನ ಬಟ್ಟೆಗಳನ್ನು ಕೂಡ ಕೊಡ್ತಾರೆ. ಹಾಗೇನೆ ಉಳಿದ ವಸ್ತುಗಳನ್ನ ನೀವು ನೋಡ್ಬೋದು, ಇಷ್ಟು ವಸ್ತುಗಳನ್ನು ಕೂಡ ಕೊಡ್ತಾರೆ. ಜೊತೆಗೆ ಇದ್ರ ಜೊತೆಗೆ ಸ್ವಲ್ಪ ವಸ್ತುಗಳನ್ನ ಆಡ್ ಆನ್ ಮಾಡಿ ಕೂಡ ಸರ್ಕಾರದ ಕಡೆಯಿಂದ ಯಾರ್ಯಾರ ಹತ್ರ ರೇಷನ್ ಕಾರ್ಡ್ ಇದೆ ಅವರಿಗೆ 46 ವಸ್ತುಗಳನ್ನ ಕೊಡ್ಲಿಕ್ಕೆ ತೀರ್ಮಾನವನ್ನ ಕೂಡ ಕೈಗೊಂಡಿದ್ದಾರೆ. ಇದರಲ್ಲಿ ನಾನು ನಿಮಗೆ ಇಂಪಾರ್ಟೆಂಟ್ ಆಗಿರುವಂತದ್ದನ್ನು ಹೇಳಿದ್ದೀನಿ. ಕೆಲವೊಂದು ವಸ್ತುಗಳನ್ನ ಕೂಡ ಇಲ್ಲಿ ನಾನು ನಿಮ್ಗೆ ಗೊತ್ತಿಲ್ಲದೆ ಇರೋದನ್ನ ಬಿಟ್ಟಿದ್ದೀನಿ. ಸೊ ನಿಮ್ಗೆ ನಾನು ಸೈಡಲ್ಲಿ ಲೀಸ್ಟ್ ಅನ್ನ ಹಾಕಿರ್ತೀನಿ, ನೀವು ಒಂದ್ಸರಿ ಚೆಕ್ ಮಾಡ್ಕೋಬಹುದು. ಇಷ್ಟು ವಸ್ತುಗಳನ್ನ ಸರ್ಕಾರದ ಕಡೆಯಿಂದ ಕೊಡ್ಲಿಕ್ಕೆ ತೀರ್ಮಾನವನ್ನ ಮಾಡಿದ್ದಾರೆ. ಇಲ್ಲಿ ಯಾವೇ ಸರ್ಕಾರ ಬರ್ಬೋದು, ಕಾಂಗ್ರೆಸ್ ಬರ್ಬೋದು, ಬಿಜೆಪಿ ಬರ್ಬೋದು, ಬಟ್ ಈ ಯೋಜನೆ ಮಾತ್ರ ಕನ್ಫರ್ಮ್ ಆಗಿ ಇದ್ದೇ ಇರುತ್ತೆ ಸ್ನೇಹಿತರೆ. ಇದರಿಂದ ಜನರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಸೊ ಅವ್ರಿಗೂ ಕೂಡ ಸ್ವಲ್ಪ ಮಟ್ಟಿಗೆ ಸಹಾಯ ಆಗತ್ತೆ ಅಂತಾನೆ ಹೇಳ್ಬೋದು. ಈಗಾಗಲೇ ನೋಡ್ಬೋದು ಸರ್ಕಾರದಿಂದ ಬಂದಿರುವಂತಹ ಕೆಲವೊಂದಿಷ್ಟು ಯೋಜನೆಗಳಿಂದ ಮಹಿಳೆಯರಿಗೆ ತುಂಬಾನೇ ಹೆಲ್ಪ್ಫುಲ್ ಆಗಿದೆ ಆ ಒಂದು ಯೋಜನೆ ಅಡಿಯಲ್ಲಿ. ಸೊ ಈ ಯೋಜನೆ ಕೂಡ ತುಂಬಾನೇ ಒಳ್ಳೆಯ ಅವಕಾಶ ಅಂತಾನೆ ಹೇಳ್ಬೋದು. ಈ ಯೋಜನೆ ಎಲ್ಲಿ ಸಿಗತ್ತೆ, ಹೇಗೆ ನೀವು ಪಡ್ಕೊಳೋದು ಅಂತ ಕೇಳಿದ್ರೆ ಸ್ನೇಹಿತರೆ, ನಿಮ್ಗೆ ಈ ಯೋಜನೆಗೆ ನೀವು ಯಾವುದೇ ರೀತಿ ಅರ್ಜಿಯನ್ನ ಹಾಕೋದು ಬೇಡ, ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದ್ರೆ ಸಾಕು. ಸೊ ನೀವು ಪ್ರತಿ ತಿಂಗಳು ರೇಷನ್ ನ ತಗೊಳಕ್ ಹೋಗ್ತಿರಲ್ವಾ ನ್ಯಾಯಬೆಲೆ ಅಂಗಡಿಯಲ್ಲಿ, ಅಲ್ಲಿ ಈ ವಸ್ತುಗಳನ್ನ ಕೊಡ್ಲಿಕ್ಕೆ ತೀರ್ಮಾನವನ್ನ ಮಾಡಿದ್ದಾರೆ. ಬಟ್ ಇಲ್ಲಿ ಜೂನ್ 5ನೇ ತಾರೀಕಿಂದ ಅಂತ ಹೇಳ್ತಾರೆ, ಬಟ್ ಎಕ್ಸಾಕ್ಟ್ ಆಗಿ ಇದೇ ಡೇಟ್ ಅಂತ ಇಲ್ಲಿ ಕನ್ಫರ್ಮ್ ಮಾಡಿಲ್ಲ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡಿ ಯಾವಾಗ ಡೇಟ್ ಅನೌನ್ಸ್ಮೆಂಟ್ ಆಗುತ್ತೆ ಅಂತ ಇದು ನೋಡೋಣ, ಕಾದ್ ನೋಡೋಣ. ಜೂನ್ 4ನೇ ತಾರೀಕು ಎಲೆಕ್ಷನ್ ರಿಸಲ್ಟ್ ಇರೋದ್ರಿಂದ ಸೊ ತದನಂತರ ಅದನ್ನ ಓಪನ್ ಆದ್ರೂ ಆಗ್ಬೋದು, ಅಥವಾ ಒಂದು 15-20 ದಿನದಲ್ಲಿ ನೆಕ್ಸ್ಟ್ ಮಂತ್ ಅಲ್ಲಿ ನಿಮ್ಗೆ ರೇಷನ್ ತಗೊಳಕ್ ಹೋದಾಗ್ಲೂ ಕೂಡ ಆಗ್ಬೋದು. ಸೊ ನಿಮ್ಗೆ ಯಾವಾಗ ಓಪನ್ ಆಗುತ್ತೆ ಅಂದ್ರೆ ಜೂನ್ 5ನೇ ತಾರೀಕು ಕನ್ಫರ್ಮ್ ಆಗುತ್ತೆ. ಸೊ ಜೂನ್ 4ನೇ ತಾರೀಕು ರಿಸಲ್ಟ್ ಇರೋದ್ರಿಂದ ಜೂನ್ 5ನೇ ತಾರೀಕು ಪಕ್ಕವಾಗಿ ನಿಮ್ಗೆ ಸಿಗತ್ತೆ ಅಂತಾನೆ ಹೇಳ್ಬೋದು. ಇದರಿಂದ ತುಂಬಾನೇ ಅನುಕೂಲಕರವಾಗಿದೆ ಅಂತಾನೆ ಹೇಳ್ಬೋದು. ಸೊ ನಿಮ್ಗೆ ಎಷ್ಟು ಮಟ್ಟಿಗೆ ಇದು ಸಹಾಯ ಆಗತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ಸ್ನೇಹಿತರೆ, ಯಾರು ಕೂಡ ಮಹಾಲಕ್ಷ್ಮಿ ಯೋಜನೆಗೆ ದಯವಿಟ್ಟು ನಿಮ್ಮ ಹತ್ತಿರದಲ್ಲಿರುವಂತಹ ಪೋಸ್ಟ್ ಆಫೀಸ್ಗೆ ಹೋಗಿ ಅರ್ಜಿಯನ್ನ ಸಲ್ಲಿಕೆ ಮಾಡ್ಲಿಕ್ಕೆ ಹೋಗಬೇಡಿ. ಯಾಕಂದ್ರೆ ಇನ್ನೂ ಕೂಡ ಅರ್ಜಿ ಓಪನ್ ಆಗಿಲ್ಲ ಆನ್ಲೈನ್ ಅಲ್ಲಿ. ತುಂಬಾ ಜನ ಅಕೌಂಟ್ ಮಾಡ್ಸಕ್ಕೆ ತುಂಬಾ ಓಡಾಡ್ತಾ ಇದ್ರ, ಬಿಸಿಲು ತುಂಬಾ ಹೆಚ್ಚಾಗಿರೋದ್ರಿಂದ ಯಾವ ಮಹಿಳೆಯರು ಕೂಡ ದಯವಿಟ್ಟು ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಹೋಗಬೇಡಿ. ಸರ್ಕಾರದ ಕಡೆಯಿಂದ ಆ ಥರ ಎಲೆಕ್ಷನ್ ಬಂದು ರಿಸಲ್ಟ್ ಅಲ್ಲಿ ಕಾಂಗ್ರೆಸ್ ಸರ್ಕಾರ ವಿನ್ ಆದ್ರೆ ಅವರೇ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಮಾಡ್ತಾರೆ, ಏನೇನ್ ದಾಖಲಾತಿಗಳು ಬೇಕು, ಹೇಗೆ ಅರ್ಜಿಯನ್ನ ಹಾಕಬೇಕು ಅಂತ. ಅದಕ್ಕೋಸ್ಕರ ಯಾರೂ ಕೂಡ ತಪ್ಪದೆ ನೀವು ಅರ್ಜಿಯನ್ನ ಹಾಕ್ಲಿಕ್ಕೆ ಮಹಾಲಕ್ಷ್ಮಿ ಯೋಜನೆಗೆ ಅಂತ ಹೋಗಬೇಡಿ. ಸೊ ಇಲ್ಲಾಗಲೇ ನೀವು ನೋಡ್ಬೋದು, ಜೂನ್ 5ನೇ ತಾರೀಕಿಂದ ಹಣ ಸಿಗತ್ತೆ ಅಂತ ನಿಮ್ಗೆ ಹೇಳಿದ್ದಾರೆ. ಬಟ್ ಇಲ್ಲಿ ಎಲ್ಲೂ ಕೂಡ ಸರ್ಕಾರದ ಕನ್ಫರ್ಮ್ ಇಲ್ಲ. ಸರ್ಕಾರ ಏನಾದರೂ ಗೆದ್ರೂ ಕೂಡ ಕೇಂದ್ರದಲ್ಲಿ ಅವರು ಅನೌನ್ಸ್ಮೆಂಟ್ ಮಾಡಿ ಆ ಯೋಜನೆಗಳನ್ನ ಜಾರಿಗೆ ತರಲಿಕ್ಕೆ ತುಂಬಾನೇ ಲೇಟ್ ಆಗುತ್ತೆ. ದಯವಿಟ್ಟು ಯಾರೂ ಕೂಡ ಸೊ ನಿಮ್ಮ ಹತ್ತಿರದಲ್ಲಿರುವಂತಹ ಪೋಸ್ಟ್ ಆಫೀಸಿಗೆ ಹೋಗಿ ಅರ್ಜಿಯನ್ನು ಹಾಕಬೇಕು ಅಂತ ಹೋಗಬೇಡಿ. ಯಾಕಂದ್ರೆ ನೀವು ನೋಡ್ಬೋದು, ಟಿವಿಗಳಲ್ಲಿ, ನ್ಯೂಸ್ ಪೇಪರ್ಗಳಲ್ಲಿ ಅದೇ ತುಂಬಾನೇ ಸುದ್ದಿಗಳಾಗ್ತಾ ಇದೆ. ಅದರಿಂದ ನಿಮ್ಮ ಹೆಲ್ತ್ ಕೂಡ ಹಾಳಾಗುತ್ತೆ. ಸೊ ನನ್ನ ಹಿಂದಿನ ವಿಡಿಯೋಗಳಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಬಗ್ಗೆ ತುಂಬಾನೇ ಕ್ಲಾರಿಟಿಯಾಗಿ ವಿಡಿಯೋನ ಮಾಡಿದ್ದೀನಿ. ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ. ಹಾಗೇನೆ SBI ಬ್ಯಾಂಕ್ನಲ್ಲಿ ಯಾರು ಖಾತೆಯನ್ನು ಹೊಂದಿದ್ರೆ ಅವರಿಗೂ ಕೂಡ ಒಂದು ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ದಯವಿಟ್ಟು ಹೋಗಿ ಹಿಂದಿನ ವಿಡಿಯೋಗಳನ್ನು ಚೆಕ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರು ಹೊಸಬ್ರಾಗಿದ್ರೆ ಪ್ರತಿ ಸರಿ ಹೇಳುವಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರ ಜೊತೆಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ಸಾಧ್ಯವಾದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಯಾಕಂದ್ರೆ ಪ್ರತಿಯೊಬ್ಬರ ಹತ್ರ ರೇಷನ್ ಕಾರ್ಡ್ ಇರೋದ್ರಿಂದ ಅವರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ ಅಂತ ಹೇಳ್ತೀನಿ ಸ್ನೇಹಿತರೆ. ಸೊ ಈ ವಿಡಿಯೋದಲ್ಲಿ ಇರುವಂತಹ ಮಾಹಿತಿ ನಿಮ್ಗೆ ಇಷ್ಟ ಆದರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಸೊ ನಿಮಗೆ ಏನ್ ಅನ್ಸುತ್ತೆ ಈ ಅಭಿಪ್ರಾಯ, 46 ವಸ್ತುಗಳನ್ನ ಕೊಡೋದ್ರಿಂದ ನಿಮ್ಗೆ ಎಷ್ಟು ಅನುಕೂಲಕರವಾಗಿದೆ ಅನ್ನೋದನ್ನ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸೋಣ. ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.